ಬರ್ರೋ ಯಪ್ಪ, ಇವತ್ತು ಬಕ್ವೀಟ್ ಮಾಡೋಣಂತ. ಈ ಬಕ್ವೀಟ್ ಪೋರೇಜ್ ರೀ ನಮ್ಮ ದೇಹಕ್ಕೆ ತುಂಬ ಒಳ್ಳೇದು ರೀ. ಇದರಿಂದ ಹತ್ತು ಹಲವಾರು ಕಾಯಿಲೆಗಳು ರಿವರ್ಸ್ ಆಕಾವ. ಇದಕ್ಕೆ ನೀವು ಇದನ್ನು ತಿಂದ್ರೆ ಭಾಳ ಒಳ್ಳೇದಾಕೈತೆ ನೋಡ್ರಿ. ಬರ್ರಿ, ಮೊದಲಿಗೆ ಸ್ಟೋವ್ ಮ್ಯಾಲೆ ಒಂದು ಕುಕ್ಕರ್ ಇಟ್ಕೊಳ್ಳೋಣ್ರಿ. ಕುಕ್ಕರ್ ಒಳಗೆ ನೆನೆಸಿರೋ ಇದನ್ನು ಏನಂತಂದ್ರೆ ಬಕ್ವೀಟ್ ಹಾಕೋಣ್ರಿ. ಈ ಬಕ್ವೀಟ್ ರೀ ಹತ್ತು ಗಂಟೆ ಕಾಲ ಕಾಲ ನೆನೆಸಿರ್ಬೇಕು. ಅದಾದಮೇಲೆ ನೀರು ಹಾಕ್ಕೊಂಡು ವಿಜಿಲ್ ಕುಗ್ಸೋಣ್ರಿ. ವಿಜಿಲ್ ಕುಕ್ಕೊಂಡ್ಮ್ಯಾಲೆ ರೀ ಬಾದಾಮಿ ನೆನೆಸಿರೋದನ್ನು ರುಬ್ಕೋಬೇಕಾಕೈತ್ರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ಹಾಕೋರಿ, ಯಾಕಂತಂದ್ರೆ ಎಷ್ಟು ಕ್ವಾಂಟಿಟಿ ಹಾಕೋತೀರಲ್ಲ ಅದ್ರ ಮೇಲೆ ಇರ್ತೈತಿ. ಆ ರುಬ್ಬಿರೋ ಒಂದು ಕ್ವಾಂಟಿಟಿ ಮಿಕ್ಸ್ಚರ್ ಇರ್ತೈತಲ್ಲ ರೀ, ಅದನ್ನು ತೊಗೊಂಡು ನಾವು ಬಕ್ವೀಟ್ ಒಳಗೆ ಮಿಕ್ಸ್ ಮಾಡ್ಬೇಕು ರೀ. ನೋಡ್ರಿ, ಇಲ್ಲೇ ಹಾಕತ್ತೀನಿ ನೋಡ್ಬೋದ. ಇದನ್ನು ನಾವು ಆಮೇಲೆ ಮಿಕ್ಸ್ ಮಾಡ್ಕೊಳಂತ. ಇದನ್ನು ಆಮೇಲೆ ಚಕ್ಕೆ ಪೌಡ್ರ್ ಹಾಕ್ಕೋಬೇಕ್ರಿ. ಚಕ್ಕೆ ಪೌಡ್ರ್ ಹಾಕಿದ ಮೇಲೆ ಹನಿ ಹಾಕ್ಬೇಕು. ಹನಿ ಅಂದ್ರೆ ಜೇನುತುಪ್ಪ ರೀ. ಜೇನುತುಪ್ಪ ಹಾಕಿ ಮಿಕ್ಸರ್ ಮಾಡ್ಬೇಕು ನೋಡ್ರಿ. ಮಿಕ್ಸರ್ ಮಾಡಿ ಅದು ಏನು ಇರ್ತೈತಲ್ಲ ರೀ, ಒಂದು ಬೌಲಿಗೆ ಹಾಕ್ಕೋಬೇಕು. ಬೌಲಿಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಅದ್ರ ಮ್ಯಾಲ್ಗಡೆ ಎಲ್ಲ ಥರ ಹಣ್ಣು, ನಾನಿಲ್ಲೇ ರೀ ಬಾಳೆಹಣ್ಣು ನೋಡ್ರಿ ಇಲ್ಲಿ, ಇದನ್ನು ಬ್ಲ್ಯಾಕ್ಬೆರಿ ಎಲ್ಲ ಹಾಕ್ಕೋತೀನಿ ರೀ. ನೀವು ಹಾಕ್ಕೋಬೋದು. ಹಾಕ್ಕೊಂಡು ತಿಂತಾ ಇದ್ರೆ ವಾವ್.